ನೋಡಿ ಇಲ್ಲಿ ನಮ್ಮ ಮನೆಯವರು ಹಾವಿನ ಕಾಟ ತಾಳಲಾರದೆ ಏನು ಮಾಡಿದ್ದಾರೆ ಗೊತ್ತಾ ಫ್ರೆಂಡ್ಸ್ ಇವತ್ತು? ಅಯ್ಯೋ, ಸಾಕಾಗಿತ್ತು ನಮಗೆ. ಈಗ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಏನಂತೇಳಿ ಮುಂದೆ ನೋಡಿ. ಅಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ ನಮಗೆ ಇವತ್ತು. ಇನ್ನು ಮುಂದೆ ಹಾವು ಅಲ್ಲಿ ಹೋಯಿತು ಇಲ್ಲಿ ಹೋಯಿತು ಅನ್ನೋ ಅವಶ್ಯಕತೆನೇ ಇಲ್ಲ ಅಂಥೇಳಿ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ. ವಿಡಿಯೋ ಫುಲ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾಕೆ ಈ ಥರ ಹೇಳ್ತಾ ಇದ್ದೀನಪ್ಪ ಅಂತಂದರೆ. ಇವತ್ತಿನ ರೆಸಿಪಿ ಮಾಡಿದ್ದು ಸಾರಿ, ನಾಳಿನ ವಿಡಿಯೋದಲ್ಲಿ ಬರುತ್ತೆ. ನಾನು ಇವತ್ತು ಫುಲ್ ವಿಡಿಯೋ ಇದನ್ನ ಹಾಕಿದ್ದೇನೆ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ, ಪ್ಲೀಸ್ ವಿಡಿಯೋನ ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಲೈಟ್ ಹಾಕಿದೆ, ಬ್ಲ್ಯಾಕ್ ಬರುತ್ತೆ ಅಂಥೇಳಿ. ಸೌಂಡ್ ಕೇಳ್ತಾ ಇದೆ ಫ್ರೆಂಡ್ಸ. ಅಲ್ಲಿ ಇದು ಬಂದಿದೆ ಟ್ಯಾಕ್ಟ್ರು. ಅಯ್ಯೋ ತಲೆನೋವು ಬೆಳಗ್ಗೆಯಿಂದ. ಅಲ್ಲಿ ಟ್ಯಾಕ್ಟ್ರ್ ಬಂದಿದೆ, ಇಲ್ಲಿ ನಮ್ಮಲ್ಲಿ ಫುಲ್ ಕ್ಲೀನ್ ಮಾಡ್ತಾ ಇದ್ದಾರೆ ಇವತ್ತು ಬಂದು. ಅದು ಸೌಂಡು ಇದು ಸೌಂಡು ಎರಡು ಬಂದಿದೆ ಫ್ರೆಂಡ್ಸ. ಫುಲ್ ಕ್ಲೀನ್ ಮಾಡಿದ್ರೆ ಸ್ವಲ್ಪ ವಿಡಿಯೋ ಹಾಕ್ತೇನೆ. ಫುಲ್ ಬರ್ತಾಯಿದೆ ಶ್ರೇಯ. ಹಾಗಾಗಿ ನಾನೀಗ ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಏನಾದರೂ ಮಾಡಬೇಕಂತಂದೆ. ಏನು ಮಾಡಬೇಕಂತನ್ನುವಾಗ ತೋರಿಸ್ತೇನೆ. ಮೊದಲು ಹುಲ್ಲು ಹೊಡೆಯೋದನ್ನು ತೋರಿಸ್ತೇನೆ, ಆಮೇಲೆ ಬಂದು ತಿಂಡಿ ಮಾಡೋದನ್ನು ತೋರಿಸ್ತೇನೆ. ನೋಡಿ ಫ್ರೆಂಡ್ಸ, ಇವತ್ತು ಕ್ಲೀನ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಒಂದು ವಾರದಿಂದ ನಮ್ಮ ಮನೆ ಹತ್ರ ಮಿಷನ್ ಇಟ್ಟು ಹೋಗಿದ್ರು ಅವರು. ಯಜಮಾನ್ರು ಕೂಡ ಹೋಗ್ತಾ ಇದ್ದಾರೆ. ಬಟ್ಟೆ ತೊಳೆದು ಹಾಕಿದ್ನಿ ಫ್ರೆಂಡ್ಸ್, ಹೊರಗೆ ಒಳಗೆ ಹೋಗಿ ಹಾಕಿನಿ ಎಲ್ಲ. ಈಗ ಧೂಳು ಬೀಳುತ್ತೆ, ಅವ್ರದ್ದು ಇದು ಸಹ ತಗೊಂಡು ಹೋಗ್ತೀನಿ. ಸರಿ, ಓಕೆ, ಬಾಯ್. ನೋಡಿ ಏನು ಮಾಡೋದು ಹೇಳಿ, ಈ ಥರ ಹುಲ್ಲಿದೆ ಮನೆ ಹತ್ರ. ಈ ಹುಲ್ಲ ಕ್ಲೀನ್ ಮಾಡಿಸ್ತಾ ಇದೀವಿ ಫ್ರೆಂಡ್ಸ್. ಇಷ್ಟ ಕ್ಲೀನ್ ಆಗಿದೆ. ಇದೇನು ಕಟ್ ಮಾಡಿರೋಂಥ ಹುಲ್ಲೆಲ್ಲ ಬಿದ್ದಿದೆ ಅಲ್ಲ, ಇದೆಲ್ಲ ಎತ್ತಿ ಹಾಕ್ಬೇಕೀಗ. ಈಗ ಅದನ್ನೇ ಕೆಲಸ ಮಾಡ್ತೀನಿ ಫ್ರೆಂಡ್ಸ್ ನಾನೀಗ. ಎಷ್ಟಾಗುತ್ತೋ ಅಷ್ಟನ್ನು ನಾನೀಗ ಎಲ್ಲವನ್ನು ಎತ್ತಿ ಸೈಡಲ್ಲಿ ಒಂದು ಕಡೆ ಹಾಕಿಬಿಡ್ತೇನೆ. ಬೆಂಕಿ ಕೊಡ್ಲಿಕ್ಕೆ ಆದರೆ, ಇಲ್ಲಾಂದರೆ ಈ ಕಡೆ ಹುಲ್ಲಲ್ಲಿ ಆದರೂ ಬಿಸಾಕಿಬಿಡ್ತೇನೆ. ನೋಡ್ತೇನೆ ಎಷ್ಟಾಗುತ್ತೆ ಅಷ್ಟು. ನೋಡಿ ಅಷ್ಟೇ ಎಟ್ಟಿದು ಅನ್ನಿಸ್ತಾ ಇದೆ ಈಗ. ಸೊ ಹುಲ್ಲು ಹೊಡಿಯೋದು ಸ್ವಲ್ಪ ತೋರಿಸಿದ್ದೀನಿ. ಇಲ್ಲಿ ಏನಪ್ಪ ಅಂದರೆ ದಿಢೀರ್ ಅಂಥೇಳಿ ರವೆ ವಡ ಮಾಡೋದು ತೋರಿಸ್ಬೇಕಂಥೇಳಿ ಮಾಡ್ತಾಯಿದ್ದೀನಿ. ತಿಂಡಿನೂ ಆಗುತ್ತೆ, ಎಲ್ಲ ಆಗುತ್ತೆ ಅಂಥೇಳಿ. ಹಾಗಾಗಿ ಈಗ ಇಲ್ಲಿ ಒಂದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಪದಾರ್ಥಗಳನ್ನು. ರವೆ ಕೂಡ ತರ್ತೇನೆ. ಇಲ್ಲಿ ಇದು ಬಾಂಬೆ ರವೆ ಫ್ರೆಂಡ್ಸ, ಬಾಂಬೆ ರವೆ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಮೆಜರ್ಮೆಂಟಲ್ಲಿ ತೊಗೋತೇನೆ ಈಗ. ಈಗ ಇಷ್ಟನ್ನು ನಾನು ಇಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಈಗ ಇದನ್ನು ಕೂಡ ಬಾಂಡ್ಲಿ ಕೂಡ ರೆಡಿ ಮಾಡ್ಕೋತೇನೆ ರವೆ ಹುರ್ಕೊಳ್ಳಿಕ್ಕೆ. ಹಾಗಾಗಿ ನಿಮಗೆ ವಿಡಿಯೋ ಫುಲ್ ಬರುತ್ತೆ, ಇವತ್ತೇ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ ಇಲ್ಲಿ ಏನು ಗೊತ್ತಾ, ಇದು ಇಲ್ಲಿ ಕಿವಿ ಒಂಥರ ನೋವಾಗಿದೆ. ನಾನು ಈಗ ತಿಂಡಿಗೆ ತೀಮಾರಿ ಚಟ್ನಿ ಮತ್ತು ರವೆ ವಡೆ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸೂಪರಾಗಿದೆ. ರವೆ ವಡೆ ನಾನು ಯಾವಾಗಲೂ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿದ್ದೀನಿ, ಸೂಪರಾಗಿ ಬಂದಿದೆ. ನೋಡಿ ರವೆ ವಡೆ ಯಾವ ಥರ ಬಂದಿದೆ. ಉದ್ದಿನ ವಡೆ ನೆನೆಸಿಡಬೇಕು, ಉದ್ದಿನ ಬೇಳೆ ಅದೆಲ್ಲ ಮಾಡೋಕ್ಕಿಂತ ಈ ಥರ ಮಾಡಿಬಿಟ್ರೆ ಸೂಪರ್. ನೋಡಿ ಫ್ರೆಂಡ್ಸ್, ನಾನಂತೂ ತಿಂಡಿ ತಿಂದೆ, ಇನ್ನು ಶ್ರೇಯಾದು ಯಾರೂ ತಿಂದಿಲ್ಲ. ಹಾಗಾಗಿ ನಂದು ಸ್ವಲ್ಪ ಗಂಟ್ಲೊಂದು ನೋವಾಗಿದೆ, ಏನು ಮಾಡೋದಕ್ಕೆ ಬರ್ತಾಯಿಲ್ಲ, ಸಿಕ್ಕಾಪಟ್ಟೆ ನೋವಾಗಿದೆ. ಯಾಕಪ್ಪ ಅಂತಂದರೆ ನನಗೆ ಸ್ವಲ್ಪ ಅಲರ್ಜಿ ಇದೆ. ಅಲರ್ಜಿ ಇರೋ ಕಾರಣ ಇಲ್ಲಿ ಹಿಂದ್ಗಡೆ ಬಾವಿ ಎಲ್ಲ ತೋಡ್ತಾ ಇದ್ದಾರಲ್ಲ, ಅದು <clears throat> ಧೂಳೆಲ್ಲ ಬರ್ತಾಯಿದೆ. ಕಿಟಕಿ ಎಲ್ಲ ನೋಡಿ, ನಾನು ಬಾಗಿಲು ಸಹ ಲಾಕ್ ಮಾಡಿದ್ದೀನಿ, ಎಲ್ಲಿ ಧೂಳು ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಆದರೂ ಗೊತ್ತಿಲ್ಲ, ಆದರೂ ಇದೆಲ್ಲ ಗಂಟ್ಲೆಲ್ಲ ಸಿಕ್ಕಾಪಟ್ಟೆ ನೋವಾಗಿದೆ ನನಗೆ. ಅಷ್ಟೇ ಸೆಕೆ ಕೂಡ ಇದೆ, ಮಳೆ ಬರೋ ಥರ ಆಗಿದೆ, ಬಂದರೆ ಒಳ್ಳೆಯದು, ತುಂಬಾ ಸೆಕೆ ಇದೆ. ಹಾಗಾಗಿ ಈಗ ಉದ್ದಿನ ವಡ ತೋರಿಸ್ತೇನೆ. ಹುಲ್ಲು ಕ್ಲೀನಾಗಿದೆ ಫ್ರೆಂಡ್ಸ. ನಾನು ಚೂರು ವಿಡಿಯೋ ಮಾಡಿದ್ದೆ, ಜಾಸ್ತಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಈಗ ಹುಲ್ಲೆಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ. ಗುಲಾಬಿನ ಗಿಡದಲ್ಲಿ ಅಷ್ಟೇ ಬಿಡಿಸಿದ್ದೇವೆ, ಬೇಡ ಅಂಥೇಳಿ ತೋರಿಸ್ತೇನೆ ಅದನ್ನು ಕೂಡ. ಇದು ರೆಸಿಪಿ ಮಾಡ್ಕೊಂಡು ಹೋಗಿ ಹೋಗ್ತೇನೆ ಹೊರಗೆ. ಈಗ ಇಲ್ಲಿ ನಾನು ಆವಾಗಲೇ ವಿಡಿಯೋದಲ್ಲಿ ಸೇರ್ ಮಾಡ್ಕೊಂಡಿದ್ದೆ, ರೆಸಿಪಿ ವಿಡಿಯೋ ಮಾಡಿದ್ನಲ್ಲ ಫ್ರೆಂಡ್ಸ, ಅದಕ್ಕಾಗಿ ಇಲ್ಲಿ ತುಂಡು ಮಾಡಿ ತೋರಿಸಿದ್ದೇನೆ. ನೋಡಿ ಉದ್ದಿನ ವಡ ಸೌಂಡ್ ನೋಡಿ ಕೇಳ್ತದ ನಿಮಗೆ. ತುಂಬ ಅಂದರೆ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ಮತ್ತು ನಾನು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಎಷ್ಟು ಗ್ರೀನಾಗಿ ಕಾಣ್ತೀವಿ ಅಂತ ಅನ್ಕೋಬೋದು. ತೀಮಾರಿ ಚಟ್ನಿ ಮಾಡಿದ್ದೇನೆ, ಒಂದೆಲಗ ಸೊಪ್ಪಿನ ಚಟ್ನಿ ಇಲ್ಲಿದೆ ನೋಡಿ. ಸ್ವಲ್ಪ ಗಟ್ಟಿ ಮಾಡಿದ್ದೇನೆ, ಇದಕ್ಕೆ ನೀರಾದರೆ ಅಷ್ಟು ಚೆನ್ನಾಗಿರಲ್ಲ ಅಂಥೇಳಿ ಗಟ್ಟಿ ಚಟ್ನಿ ಮಾಡಿದ್ದೇನೆ. ತುಂಬ ಟೇಸ್ಟಿ ಆಗುತ್ತೆ ಇದು. ಇಲ್ಲಿ ಫ್ರೈ ಆಗ್ತಾಯಿದ್ದಾವೆ ಇನ್ನೂ ಸ್ವಲ್ಪ. ಫ್ರೆಂಡ್ಸ, ಯಾರೂ ತಿಂಡಿ ತಿಂದಿಲ್ಲ, ನಾನು ಒಬ್ಬಳೇ ತಿಂದಿದ್ದೇನೆ. ಇನ್ನು ಶ್ರೇಯ ಆಗಲಿ ಅವರಪ್ಪ ಆಗಲಿ ತಿಂದಿಲ್ಲ. ಹಾಗಾಗಿ ಈಗ ಇವು ಫ್ರೈ ಆಗಲಿ, ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು, ಆವಾಗ ತೆಗಿತೇನೆ. ಮತ್ತು ನೋಡಿ ಇಲ್ಲಿ ಪಾತ್ರೆ ರಾಶಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಪಾತ್ರೆಗಳನ್ನು ಇಟ್ಟಿದ್ದೀನಿ. ಇದರಲ್ಲಿ ರವೆನ ಕುದಿಸ್ಕೋಬೇಕು. ಇದು ಈ ಕಡಂಗಿಯಲ್ಲಿ ಕಲಸ್ಕೋಬೇಕಿತ್ತು. ಎಲ್ಲ ಪಾತ್ರೆಗಳು ಬೆಳಗ್ಗೆ ಬೆಳಗ್ಗೆ ಎಷ್ಟು ಮಾಡಿದರೂ ಕೆಲಸಗಳಾಗೋದಿಲ್ಲ. ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಿ ಹೋಗಿದ್ದಾರೆ ಸಿಂಟೆಕ್ಸ್ ಹತ್ರ ಎಲ್ಲ. ನೋಡಿ ಈ ಕಡೆಗೆ ಸ್ವಲ್ಪ ಮಾಡಿಸಿದ್ದೇನೆ ಫ್ರೆಂಡ್ಸ, ಜಾಸ್ತಿ ಏನು ಇದನ್ನು ಮಾಡೋದಕ್ಕೆ ಹೋಗಲಿಲ್ಲ, ದಾರಿ ಅಷ್ಟೇ ಮಾಡಿಸಿದ್ದೀವಿ ಕ್ಲೀನಾಗಿ. ಈಗ ಪಾತ್ರೆ ಅದು ತೊಳಿತೇನೆ. ಮೊದಲಿಗೆ ಪಾತ್ರೆ ತೊಳೆದು ಇದನ್ನೆಲ್ಲ ತಿಂಡಿ ಕೊಟ್ಟು ನಾನು ಹೊರಗೆ ಹೋಗ್ತೇನೆ, ಆವಾಗ ವಿಡಿಯೋ ಮಾಡ್ಕೊತೇನೆ. ಮೊದಲಿಗೆ ತಿಂಡಿ ಕೊಟ್ಬಿಡ್ತೇನೆ ಎಲ್ಲರಿಗೂ. ಗ್ಯಾಸ್ ಖಾಲಿ ಆಯ್ತಾ ಅಂತ ಗೊತ್ತಿಲ್ಲ, ಹಾಗಾಗಿ ಬೇಗ ಬೇಗ ಅದಷ್ಟು ಮಾಡ್ಕೋತೇನೆ. ಎಷ್ಟು ಕೆಲಸ ಮಾಡಿದರು ಮನೆ ಕೆಲಸ ಅಂತ ಆಗೋದೇ ಇಲ್ಲ. ಮತ್ತು ಈ ಮನೆಯಲ್ಲಿದ್ದು ಏನು ಮಾಡಿದ್ದೀನಿ ನೀನು ಕೆಲಸ ಅಂಥೇಳಿ ಯಜಮಾನ್ರ ಕಡೆ ಬೈಸ್ಕೊಳ್ಳಬೇಕು. ಅಯ್ಯೋ ದೇವ್ರೇ.
ಫ್ರೆಂಡ್ಸ್, ಇದರೊಳಗಡೆ ನಾನು ಕೊತ್ತಂಬರಿ, ಕರಿಬೇವು ಎರಡನ್ನೂ ಸೇರಿಸಿದ್ದೇನೆ. ತುಂಬ ಚೆನ್ನಾಗಿದೆ ನೋಡಿ, ಮಸ್ತಾಗಿ ಬರ್ತಾಯಿದೆ. ತುಂಬ ಗರಿ ಗರಿ, ಒಳಗಡೆ ಸಾಫ್ಟಾಗಿ ತುಂಬ ಗರಿ ಗರಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಡಿರಲಿಲ್ಲ ಯಾವಾಗಲೂ, ಫಸ್ಟ್ ಟೈಮ್ ರವೆ ರೊಟ್ಟಿ ಮಾಡಿದ್ದೇನೆ. ಮತ್ತು ರವೆ ಇದ್ರು ಉದ್ದಿನ ಇದು ಮದ್ದು ರೋಡ ಅಂತಾರಲ್ಲ, ಅದು ಎಲ್ಲ ಮಾಡಿದ್ದೇನೆ. ಆದರೆ ಇದನ್ನು ಮಾತ್ರ ಮಾಡಿರಲಿಲ್ಲ, ಯಾಕೆ ಗೊತ್ತಿಲ್ಲ, ಎಷ್ಟು ಇದನ್ನು ಮಿಸ್ ಮಾಡಿಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಸೂಪರ್ ಆಗುತ್ತೆ. ಇನ್ನೊಂದೇನು ಗೊತ್ತಾ, ರವೆದು ಯಾರೇ ಮಾಡಬೇಕಾದ್ರೂ ಈ ಹೋಲನ್ನು ಸ್ವಲ್ಪ ರವೆ ವಡೆ ಮಾಡುವಾಗ ಇನ್ನೂ ಜಾಸ್ತಿ ದೊಡ್ಡ ಹೋಲ್ ಮಾಡ್ಕೊಳ್ಳಿ ನೀವು ಮಾಡ್ಕೊಳ್ಳುವಾಗ. ನಾವು ಎಣ್ಣೆಯಲ್ಲಿ ಬಿಡ್ತೀವಿ ನೋಡಿ, ಇಲ್ಲಿ ನೋಡಿ ಹೋಲೇ ಕಾಣೋದಿಲ್ಲ, ಮುಚ್ಚಿಬಿಡುತ್ತೆ ಫ್ರೆಂಡ್ಸ್. ಎಣ್ಣೆಯಲ್ಲಿ ಕರಿಯುವಾಗ ಮುಚ್ಚಿಬಿಡುತ್ತೆ ಅದು, ಅದಕ್ಕಾಗಿ ಹೇಳಿದ್ದು. ನಾನೀಗ ಇದನ್ನು ಕೂಡ ತಗೊಂಡ್ಬಿಡ್ತೀನಿ. ಜಾಸ್ತಿ ಫ್ರೈ ಆದರೆ ಚೆನ್ನಾಗಿರಲ್ಲ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಸ್ಲೋ ಉರಿಯಲ್ಲಿ ಕರ್ಕೊಂಡಿರ್ತೀವಲ್ಲ, ಸ್ಲೋ ಉರಿಯಲ್ಲಿ ಇಟ್ಕೋಬೇಕು. ಒಂದು 4-5 ನಿಮಿಷ ಸ್ಲೋ ಉರಿಯಲ್ಲಿ ಬೇಯಿಸ್ಕೋಬೇಕು. ಆಮೇಲೆ ಹೈ ಫ್ಲೇಮ್ ಇಡಬೇಕು. ಯಾಕಂದರೆ ಒಳಗಡೆ ಎಲ್ಲ ಬೇಯ್ದಿಲ್ಲ ಫ್ರೆಂಡ್ಸ್. ನಾವು ಸ್ಟಾರ್ಟಿಂಗನೇ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ಬಿಟ್ರೆ ಮೇಲ್ಗಡೆ ತುಂಬ ಚೆನ್ನಾಗಿ ಕಲರ್ ಬಂದುಬಿಡುತ್ತೆ, ಒಳಗಡೆ ಮಾತ್ರ ಬೇಯುವುದಿಲ್ಲ. ಅದಕ್ಕಾಗಿ ನೋಡಿ ಈಗ ಇದು ತಗೊಂಡ್ಬಿಡ್ತೀನಿ ಎಲ್ಲ ನಾನೀಗ. ನೋಡಿ ಇಲ್ಲಿ ತೆಗೆದುಬಿಟ್ಟಿದ್ದೇನೆ ಫ್ರೆಂಡ್ಸ. ಈಗ ಬೇಗ ಬೇಗ ತಟ್ಟೆಗಳನ್ನು ಎಲ್ಲ ತೊಳೆದು ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರವೆ ವಡೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಎಲ್ಲ ಬಿಟ್ಟು ಸಾಯಂಕಾಲ ಹೊರಗೆ ಬಂದೆ. ಬೆಳಗ್ಗೆ ಬರ್ತೀನಿ ಅಂದೆ, ಹೊರಗೆ ಬಂದಿದ್ದೆ, ವಿಡಿಯೋ ಮಾಡಿರಲಿಲ್ಲ. ಯಾಕಂದರೆ ಕೆಲಸಗಳು ಹಾಗೆ ಇರ್ತವೆ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಊರಿಂದ ಬಂದಮೇಲೆ ವಿಡಿಯೋಗಳು ಮಾಡಿ ಮಾಡಿ ಸ್ಟಾಕಾಗಿ ಸ್ಟೋರೇಜ್ ಫುಲ್ಲು ತೋರಿಸ್ತಾ ಇತ್ತು. ಹಾಗಾಗಿ ವಿಡಿಯೋಗಳೇ ಮಾಡಲಿಕ್ಕಾಗಲಿಲ್ಲ. ಇವತ್ತಿಂದ ಸಾರಿ. ಏನಾದರೂ ಅಕಸ್ಮಾತಾಗಿ ನನಗೆ ವಿಡಿಯೋ ಲೆಂತಿ ಆಗಿಬಿಟ್ರೆ ರೆಸಿಪಿ ನಾಳಿನ ವಿಡಿಯೋದಲ್ಲಿ ಹಾಕ್ತೇನೆ, ಯಾರು ಬೇಜಾರು ಮಾಡ್ಕೊಳಿಕ್ಕೆ ಹೋಗ್ಬೇಡಿ. ನೋಡಿ ತೋರಿಸ್ತೀನಿ ಬ್ಯಾಕ್ ಹಾಕಿ. ಎಲ್ಲ ಕ್ಲೀನಾಗಿದೆ. ಈಗ ರೋಸ್ ಗಿಡದ ಹತ್ರ ಹೋಗ್ಬೋದು. ನಾನು ಕಟ್ಟೆ ಮಾಡಿಲ್ಲ ಗಿಡಗಳು ಫ್ರೆಂಡ್ಸ. ಹೂ ನೋಡಿ ಇನ್ನೆಲ್ಲ ಕಟ್ ಮಾಡಬೇಕು. ಎಲ್ಲ ಹೂವಾಗಿ ಆಗಿ ಏನೋ ಹೋಗ್ತಾಯಿದೆ ಇದರಲ್ಲಿ. ಒಯ್ ಹುಲ್ಲಿನಾಗ ಏನೋ ಹೊಂಟೈತಿ ಉಂತಿ ಕಾಟು ಫ್ರೆಂಡ್ಸ. ಈ ಹುಲ್ಲನ್ನು ನಾನು ಎಲ್ಲ ಬಿಡಿಸಿದ್ದೇನೆ ಇಲ್ಲಿ. ಯಾಕೆ ಅಂತಂದರೆ ಗಿಡಗಳು ಇದರಲ್ಲಿ ಸಿಕ್ಕಾಪಟ್ಟೆ ಗಿಡಗಳದಾವೆ. ನನಗೆ ಗಿಡಗಳು ಹೋಗಿಸ್ಲಿಕ್ಕೆ ಇಷ್ಟ ಇಲ್ಲ. ತುಂಬ ವರ್ಷದಿಂದ ಶ್ರಮಪಟ್ಟು ನಾನು ಗಿಡಗಳು ನೆಟ್ಟಿದ್ದೇನೆ. ಸಾಧಾರಣ 10-12 ವರ್ಷದಿಂದ ನೆಟ್ಟಿರೋ ಗಿಡಗಳು ಹೋಗಿಸ್ಲಿಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕಾಗಿ ನಾನೇ ತೆಗಿಬೇಕಂಥೇಳಿ ಬಿಡಿಸ್ಬಿಟ್ಟಿದ್ದೀನಿ. ನೋಡಿ ನಿಮಗೆ ಕಾಣ್ತಿರ್ಬೋದಲ್ಲ, ಯಪ್ಪ ಏನೋ ಇದೆ ಇಲ್ಲಿ ಹುಲ್ಲಲ್ಲಿ ಸರ್ಸಾರು ಮಾಡ್ತಾಯಿದೆ, ಆದರೂ ಹೆದರಿಕೆ ಆಗ್ತಾಯಿದೆ. ಇನ್ನು ಈ ಹುಲ್ಲಲ್ಲಿ ಇದರಲ್ಲಿ ಹೇಗೆ ಹುಲ್ಲು ತೆಗಿತೀನಿ ಅನ್ನೋದೇ ನನಗೆ ಗೊತ್ತಿಲ್ಲ, ಆದರೂ ತೆಗಿಬೇಕು 2 ದಿನದಲ್ಲಿ. ನೋಡಿ ಹೂವು ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಹೂವಂತೂ ಫುಲ್ಲಾಗಿದ್ದಾವೆ. ನೋಡಿ ಇಲ್ಲಿ ಈ ಕಮಲದ ಹೂವು ನೋಡಿ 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 ಎಷ್ಟು ಅಲ್ಲೊಂದು ಮೂರಿದೆ, ನಾಲ್ಕಿದೆ. ಹೂ ಆಗಿ ಎಲ್ಲ ಬಿದ್ದಿದ್ದಾವೆ ಫ್ರೆಂಡ್ಸ್, ಕಾಣಿಸ್ತಿರ್ಬೋದು ನಿಮಗೆ. ಅಲ್ಲಿ ನೋಡಿ, ಅಲ್ಲಿ ಎಲ್ಲ ಬಾಡಿದೆ, ಒಂದು ಏಳು ಎಂಟಾಗಿತ್ತು ಅದಕ್ಕೆ. ಹಾಗೆ ಇಲ್ಲೊಂದು ಬಕ್ಕೊಂಡಿದೆ. ಇದು ನೋಡಿ ಗಿಡ, ಇದನ್ನೆಲ್ಲ ಕಟ್ ಮಾಡ್ತೇನೆ ಈಗ. ದೊಡ್ಡ ಗಿಡ, ಇದನ್ನೆಲ್ಲ ಕಟ್ ಮಾಡಿ ಇಲ್ಲಿ ಸ್ವಲ್ಪ ಮಿಡ್ಲಲ್ಲಿ ತೊಗೊಂಬರ್ತೇನೆ. ಯಾಕಂದ್ರೆ ನಮಗೂ ಹೂವು ಮೇಲೆ ಹೋಗುತ್ತೆ, ಚೆನ್ನಾಗಿ ಕಾಣಲ್ಲ. ಇಲ್ಲಿ ಸ್ವಲ್ಪ ನಾನು ಹುಲ್ಲು ಈ ಕಡೆಗೆ ತೆಗೆಸಿದ್ದೇನೆ. ಯಾಕಪ್ಪ ಅಂತಂದರೆ ಸ್ವಲ್ಪ ಇಲ್ಲಿ ಕಟ್ ಮಾಡಿದ್ದೆ ನಾನೇ. ಇದು ಎಕ್ಕೆ ಗಿಡ ಇತ್ತು, ತುಂಬ ದೊಡ್ಡದಾಗಿತ್ತು. ಈ ಕಡೆ ಸ್ವಲ್ಪ ಕಟ್ ಮಾಡಿಸಿದ್ದೇನೆ ಹೋಗಲಿಕ್ಕೆ. ಸೆಂಟೆಕ್ಸ್ ಕಡೆ ನೋಡಿ, ಅಲ್ಲಿ ಸ್ವಲ್ಪ ತೆಗ್ಸಿದ್ದೇವೆ. ಜಾಸ್ತಿ ಇಲ್ಲ, ಒಂದು 2 ಗಂಟೆನೋ ಆಯಿತು. ಇಲ್ಲಿ ನೋಡಿ ಬಿಳಿ ಹೂ ಎಲ್ಲ ಮೊಗ್ಗಿ ಹೋಗಿ ಹೂ ಅರಳಿ ಎಲ್ಲ ಬಿದ್ದು ಬಿಟ್ಟಿದ್ದಾವೆ ಎಲ್ಲ. ಇನ್ನು ಕ್ಲೀನ್ ಮಾಡಬೇಕು. ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ, ದೊಡ್ಡ ಮನೆ, ಈಗ ಹೊಸದಾದದ್ದು. ಅವರು ಈ ಒಂದು 5-6 ದಿನದಿಂದ ಬರ್ತಾನೆ ಇದ್ದಾರೆ ಮನೆಗೆ. ಯಾಕಂತಂದರೆ ರೋಸ್ ಗಿಡ ಕೊಡಿ ಅಂಥೇಳಿ. ಅಂದರೆ ಆ ಪ್ಲ್ಯಾಟ್ ಸುತ್ತು ನಡೋರು ಅವರು. ಈಗ ಅಲ್ಲಿ ಗಿಡಕ್ಕೆ ಹಾಕ್ತಾರಂತೆ ತೋಟದಲ್ಲಿ ಅವರು. ಮನೆ ಇದು ಕಾಂಪೌಂಡ್ ಹಾಲ್ ಒಳಗಡೆ, ಅಂದರೆ ಮನೆ ಒಕ್ಲನ್ನುವಷ್ಟರಲ್ಲಿ ಹೂ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಬೇಕಂತೆ. ಅದಕ್ಕಾಗಿ ಇನ್ನು ನಡ್ತೇವೆ, ಕೊಡಿ ಕೊಡಿ ಅಂತ ಇದ್ದಾರೆ. ನಾನೇನು ಹೇಳಿದೆ, ಈ ಹುಲ್ಲಲ್ಲಿ ಕಟ್ ಮಾಡಲಿಕ್ಕೆ ನನಗೆ ಗಿಡಗಳು ಬುಡ ಕಾಣೋದಿಲ್ಲ, ನಾನು ಆದಷ್ಟು ಬೇಗ ಹುಲ್ಲು ತೆಗೆಸಿ ನಿಮಗೆ ಕೊಡ್ತೇನೆ ಅಂತ ಹೇಳಿದ್ದೇನೆ. ಅದಕ್ಕಾಗಿ ಅವರಿಗೆ ಕೊಡಬೇಕು ಫ್ರೆಂಡ್ಸ. ಇರಲಿ, ನಾನು ಹೇಗಿದ್ರು ಕಟ್ ಮಾಡೋಳಿದ್ನೆಲ್ಲ, ಅಲ್ಲೇ ಆದರೂ ಹೋಗಿ ಮತ್ತೆ ಜೀವ ಬರಲಿ, ಒಳ್ಳೇದಲ್ಲ. ಕಟ್ ಮಾಡಿ ಬಿಸಾಕೋಕ್ಕಿಂತ ಯಾರಾದರೂ ನಡ್ತಾರೆ. ನೋಡಿ ಇಲ್ಲಿ ಗುಡ್ಡೆ ಹಾಕಿದ್ದೇನೆ, ಕಸ ಎಲ್ಲ ಬೆಳಗ್ಗೆಯಿಂದ. ಇಲ್ಲಿದು ಎಲ್ಲ ಸ್ವಲ್ಪ ಗುಡಿಸಿದ್ದೇನೆ ಮನೆ ಹತ್ರ ಕ್ಲೀನಾಗಿ. ಈ ಕಡೆದೆಲ್ಲ ಎತ್ತಿ ಎತ್ತಿ ಇಲ್ಲಿ ಸ್ವಲ್ಪ ಹಾಕಿದ್ದೇನೆ, ಮತ್ತು ಈ ಕಡೆಗೂ ಬಿಸಾಕಿದ್ದೇನೆ. ಹುಲ್ಲು ಹೇಗಿತ್ತು ನೋಡಿದ್ದೀರಲ್ಲ, ಇಲ್ಲಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ. ನೀವೆಲ್ಲರೂ ಕೇಳ್ಬೋದು ನಿಮ್ದು ಇಷ್ಟು ದೊಡ್ಡ ದಾರಿ ಇದೆ ಅಂತ. ಇಷ್ಟು ದೊಡ್ಡದಿಲ್ಲ ಫ್ರೆಂಡ್ಸ, ಸತ್ಯವಾಗ್ಲೂ ಇಷ್ಟು ದೊಡ್ಡ ದಾರಿ ಇಲ್ಲ ನಮ್ಮದು. ಇಷ್ಟಿದೆ ನಮ್ಮ ದಾರಿ. ಇಲ್ಲಿ ಹುಲ್ಲು ಹಾಕಿನೆಲ್ಲ ಇಷ್ಟಿದೆ. ಇಷ್ಟು ಕ್ಲೀನ್ ಮಾಡಿಸಿರೋದು ವೇಸ್ಟು ದುಡ್ಡು ಕೊಟ್ಟು. ಯಾಕೆ ಅಂದರೆ ನನ್ನ ಮಗಳು ಬರ್ತಾಳೆ ಹೊರಗಡೆ, ನಾನು ಬರ್ತೀನಿ, ಹೆಬ್ಬಾವು. ಮತ್ತು ಇಲ್ಲಿ ಒಂದು ಮುಳ್ಳು ಹಂದಿದೆ ಒಂದು 3-4 ವರ್ಷದಿಂದ, ಅದು ತುಂಬ ಸತಿ ಅಟ್ಯಾಕ್ ಮಾಡಿದೆ. ಅದಕ್ಕಾಗಿ ಬೇಡ ಅಂಥೇಳಿ ವರ್ಷ ಇದೇ ಥರ ಕ್ಲೀನ್ ಮಾಡಿಸ್ತೇವೆ, ಕಾಣಿಸ್ತಿರ್ಬೇಕು. ವರ್ಷ ಜಾಸ್ತಿ ಮಾಡಿಸ್ತಿದ್ವಿ, ಈ ವರ್ಷ ಸ್ವಲ್ಪ ಕಮ್ಮಿ ಮಾಡಿಸಿದ್ದೇವೆ. ನೋಡಿ ಇಲ್ಲಿ ನಮ್ಮದು ಆ್ಯಕ್ಚುಲಿ ರೋಡು ಇಷ್ಟು ಸ್ಟ್ರೈಟ್ ರೋಡ್ ಇಷ್ಟೇ ಇರೋದು. ಹತ್ತಾಗೆ 12 ಫೀಟೇನೋ ಇದೆ ಅಂತೆ. ಇದು 12 ಫೀಟ್ ಕಾಣುತ್ತಾ ನಿಮಗೆ? ಇಲ್ಲ ಫ್ರೆಂಡ್ಸ್, ಇದು 12 ಯಾಕೆ 18 ಫೀಟ್ ಮೇಲೆ ಇದೆ ಅಂತ ಹೇಳಿದರೆ ಯಜಮಾನ್ರು. ಅಲ್ಲಿಂದ ಸ್ಟ್ರೈಟ್ ಬಂದರೆ ಇಲ್ಲಿಂದ ಇಲ್ಲಿವರೆಗೆ ಕ್ಲೀನ್ ಮಾಡಿಸ್ತಿದ್ದೀವಿ ನಾವು. ಹೀಗೆ ಇಲ್ಲೆಲ್ಲ ಬಿಡಿಸಿದ್ದೀವಿ ಈ ವರ್ಷ. ನೋಡಿ, ಬೇರೆಯವ್ರ ಸೈಟ್ ಕ್ಲೀನ್ ಮಾಡಿಸಿದ್ರು ಅವ್ರ ಸೈಟ್ನವ್ರು ಒಂದು ಮಾತು ಹೇಳಲ್ಲ, ಆಯಿತು ಒಳ್ಳೇದಾಯಿತು ಅನ್ನಲ್ಲ. ಬಂದು ನಮ್ಮನ್ನು ಬೈತಾರೆ, ನೀವು ನಮ್ಮ ಸೈಟ್ ಯಾಕೆ ಕ್ಲೀನ್ ಮಾಡಿಸಿದ ಹಾಗೆ ಹೀಗೆ. ಬೇಡಲ್ಲ, ಅವ್ರದ್ದು ಅವ್ರು ಮಾಡಿಸ್ಕೊಳ್ಳಿ, ನಮ್ದು ನಾವು ಮಾಡಿಸ್ಕೋತೀವಿ. ನಮ್ಮ ದಾರಿ ಎಷ್ಟಿದೆ, ಅಲ್ಲಿ ಕಂಬಗಳು ಕಾಣಿಸ್ತೆ ನೋಡಿ ನಿಮಗೆ.
ಅಲ್ಲಿ ಕಂಬಗಳು ಕಾಣಿಸುತ್ತಲ್ಲ, ಅದು ದಾರಿ. ಅದಕ್ಕೆ ಅದರ ಸ್ಟ್ರೈಟು ಮಾಡಿಸ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಅದಕ್ಕಾಗಿ ಅಲ್ಲಿವರೆಗೆ ಇಷ್ಟಕ್ಕೆ ಈಗ 3 ಗಂಟೆ ಆಗಿದೆ. ದಾರಿ 2 ಗಂಟೆ ಆಗಿದೆ. ದಾರಿನೇ 2 ಗಂಟೆ ಆಗಿದೆ, ನಮ್ಮದು 1 ಗಂಟೆ ಆಗಿದೆ. ಅಂದರೆ ನಮ್ಮದು ಒಂದು 2-3 ಗಂಟೆ ಆಗ್ತಿತ್ತು ಹುಲ್ಲಿದ್ದರೆ. ನಾವು ಈ ಕಡೆದೆಲ್ಲ ಮೊನ್ನೆ ಒಬ್ರು ಅಜ್ಜ ಬಂದಿದ್ರಲ್ಲ, ಕೋಟೆಪಣ್ಣ ಅಂಥೇಳಿ, ಅವರು ತೆಗೆದಿದ್ರು. ಅದಕ್ಕಾಗಿ ಸ್ವಲ್ಪ ಟೈಮ್ ತೊಗೊಳ್ಳಿಲ್ಲ, ಕಮ್ಮಿ ಆಯಿತು. ಫ್ರೆಂಡ್ಸ, ನಾನು ಮಾತಾಡುವಾಗ ನಿಮಗೆ ಇದು ಸೌಂಡ್ ಬರ್ಬೋದು, ಒಂಥರ ಉಸಿರು ಬಿಟ್ಟ ಹಾಗೆ. ಯಾಕೆ ಅಂದರೆ ನನಗೆ ಸಿಕ್ಕಾಪಟ್ಟೆ ಗಂಟ್ಲು ನೋವಾಗಿದೆ. ಏನು ನನಗೂ ಊಟ ಅದು ಮಾಡ್ಲಿಕ್ಕೆ ಹೋದರೆ ನುಂಗ್ಲಿಕ್ಕೆ ಕಷ್ಟ ಆಗ್ತಾಯಿದೆ. ಹಿಂದ್ಗಡೆ ಬಾವಿ ತೋಡ್ತಾ ಇದ್ದಾರಲ್ಲ, ಸಿಕ್ಕಾಪಟ್ಟೆ ಮನೆ ಒಳಗಡೆ ಧೂಳು ಧೂಳು ಬರ್ತಾಯಿದೆ. ಅದಕ್ಕಾಗಿ ಅದು ತುಂಬಾ ನನಗೆ ಕಷ್ಟ ಆಗ್ತಾಯಿದೆ. ನೋಡಿ ಇಲ್ಲಿ, ಇಲ್ಲೆಲ್ಲ ಗಿಡಗಳ ಹತ್ರ ನಾನು ನಿನ್ನೆ ಕೂಡ ತೆಗೆದಿದ್ದೆ, ಸ್ವಲ್ಪ ಗಿಡಗಳ ಸುತ್ತ ಬಿಡಿಸ್ಕೊಂಡಿದ್ನಿ. ಇವತ್ತು ಬರ್ತಾರನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ನೋಡಿ ಇಲ್ಲಿ ಗಿಡಗಳು ಈಗೆಲ್ಲ ನಮಗೆ ಹೂ ಕೊಯ್ಲಿಕ್ಕೆ ಒಳ್ಳೆಯದಾಯ್ತು. ಅದು ಮಾತ್ರ ಸ್ವಲ್ಪ ಇದು ಆಗಿದೆ ಅಷ್ಟೇ, ಆಗಲಿ ಪರವಾಗಿಲ್ಲ. ಇಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ. ಇನ್ನು ನೋಡಿ, ನಾನಿಲ್ಲಿ ಪಾಟ್ಗಳನ್ನೆಲ್ಲ ಇಲ್ಲಿ ತಂದಿಟ್ಕೊಂಡಿದ್ದೇನೆ. ಇನ್ನೇನು ಮಾಡ್ತೇನೆ, ಇವು ಬಲ್ಲಿಗೆ ಕನಕಾಂಬರಿ ಗಿಡಗಳು ಆ ಥರದಲ್ಲಾಗಿದೆ ನೋಡಿ, ಇಲ್ಲಾಗಿದೆಯಲ್ಲ ಈ ಥರದ್ದು ಒಂದು 40 ಸಸಿ ಇದಾವೆ ಇಲ್ಲಿ ಫ್ರೆಂಡ್ಸ್. 40 ಸಸಿ ಅಂದರೆ ನಿಮಗೆ ಇಷ್ಟೇನಾ ಅಂತ ಅನ್ಕೋಬೋದು. ಇಲ್ಲ, ಒಂದಿದ್ರಲ್ಲಿ 10-10 ಸಸಿ ನಟ್ಟಿದ್ದೀನಿ ಪಾಟಲ್ಲಿ. ಅವು ಗಿಡಗಳು ಸಾಯ್ತಾವ ಅಂಥೇಳಿ ಊರಿಂದ ತಂದಿರೋದು ಅಮ್ಮನ ಮನೆಯಿಂದ. ಇನ್ಮೇಲೆ ಏನು ಮಾಡ್ತೇನೆ, ಇಲ್ಲಿ ಲೈನ್ ಮಾಡಿ ಅಗಿತೇನೆ, ಅಗದು ಇಲ್ಲಿ ಹಾಕ್ತೇನೆ ಅದೆಲ್ಲ ಗಿಡಗಳು. ಹಾಗಾಗಿ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಸಿದ್ದೀವಿ. ಹಾಯ್ ಹಬ್ಬ ಬರೋದು ಜಾಸ್ತಿ ಇಲ್ಲೇ ಮತ್ತು ಆ ದಾರಿಯಲ್ಲೇ. ಅದಕ್ಕಾಗಿ ನೋಡಿ ಇಲ್ಲಿ ಕೂಡ ಅಲ್ಲಿವರೆಗೆ ಕ್ಲೀನ್ ಮಾಡಿಸಿದ್ದೀವಿ. ಇದು ಕೂಡ ನಮ್ಮದು ಅಲ್ವೇ ಅಲ್ಲ, ಇದು ಕೂಡ ನಮ್ಮದು ಅಲ್ವೇ ಅಲ್ಲ, ಬೇರೆಯವ್ರದ್ದು. ಹಾಗಾಗಿ ಇಲ್ಲಿ ಗಿಡಗಳಿದ್ದು ತುಳಸಿ ಕಟ್ಟೆಯಲ್ಲಿ ನೋಡಿ ಇಲ್ಲಿ ತುಳಸಿ ಗಿಡಗಳೆಲ್ಲ ಇದ್ದು. ಅವರು ಮಿಷನ್ ಹಚ್ತಾರಲ್ಲ, ತುಳಸಿ ಗಿಡಗಳು ಹೋಗ್ತಾವೆ. ನನಗಿಷ್ಟ ಆಗಲ್ಲ ತುಳಸಿ ಗಿಡಗಳು ಹೋಗಿಸ್ಲಿಕ್ಕೆ. ನನಗೆ ಆ ತುಳಸಿ ಗಿಡಗಳು ತುಂಬ ವರ್ಷದವರೆಗೂ, ಒಂದು ಗಿಡ ನನಗೆ 4ರಿಂದ 5 ವರ್ಷ ಬದುಕಿಸ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ಕಪ್ಪು ಕೇಶುವಿನ ಎಲೆ ಇದೆ, ಅದಕ್ಕೆ ನಾನು ಇಲ್ಲಿ ಹುಲ್ಲು ತೆಗೆಯೋದು ಬೇಡ ಅಂಥೇಳಿ ಬಿಡಿಸಿದ್ದೇನೆ. ನೋಡಿ ತುಳಸಿ ಗಿಡಗಳು ಅವ್ರು ಹೇಳಿದರು, ಇಲ್ಲ ಇದು ಒಣಗಿದೆಯಲ್ಲ ಕಿತ್ತು ಬಿಸಾಕಿಬಿಡಿ ಅಂತಂದರು. ನಾನು ಹೇಳಿದೆ ಒಣಗಿಲ್ಲ ಅಣ್ಣ, ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾಯಿದೆ ತುಳಸಿ ಗಿಡಗಳು ಫ್ರೆಂಡ್ಸ. ಯಾವುದೇ ಕಾರಣ ಒಣಗಿದ್ರೂ ಕೂಡ ಬೇರೆಯವ್ರ ಸೈಟಲ್ಲಿ ಬಿಸಾಕಬಾರ್ದು, ಅದನ್ನು ಯಾವತ್ತೂ ಬಿಸಾಕಬಾರ್ದು ತುಳಸಿ ಗಿಡ ಫ್ರೆಂಡ್ಸ್. ನಾನೇನು ಮಾಡ್ತೀನಿ, ಬೇರೆಯವ್ರ ಸೈಟಲ್ಲಿ ಯಾವತ್ತೂ ಬಿಸಾಕಲ್ಲ. ಇದು ಅಕಸ್ಮಾತ್ ಗಿಡ ನೆಲದಲ್ಲಿರುವಾಗ ಒಣಗಿದ್ರೆ ಏನು ಮಾಡ್ತೀನಿ, ಸ್ವಲ್ಪ ದಿನದ ಮಟ್ಟಿಗೆ ಇಲ್ಲಿಡ್ತೀನಿ. ಇಟ್ಟು ಆದಮೇಲೆ ಕಟ್ಟೆ ಒಳಗಡೆ ತುಂಡು ಮಾಡಿ ಹಾಕ್ತೀನಿ. ಬೇರೆಯವ್ರ ಸೈಟಿಗಂತೂ ಹಾಕಲ್ಲ. ತುಳಸಿ ಗಿಡ ಯಾವತ್ತೂ ಬೇರೆಯವರಿಗೆ ಹಾಕಬಾರ್ದು. ಮತ್ತು ಸಾಯಂಕಾಲ ಟೈಮಲ್ಲಿ ಕೊಡಬಾರ್ದಂತೆ ನಾನು ಕೂಡ ಕೊಡಲ್ಲ. ಇಲ್ಲಿ ಅಲೋವೆರಾ ಸಸಿ ಇದು ಇಲ್ಲೂ ಕೂಡ ಬಿಡಿಸಿದ್ದೇನೆ ನಾನು. ಅಲ್ಲಿ ಅಲೋವೆರಾ ಸಸಿ ಇದೆ ಬೇಡ ಅಣ್ಣ ಅಂಥೇಳಿ ನಾನು ತಗೋತೇನೆ ಅಲ್ವಾ. ಇಲ್ಲಿ ಕೂಡ ಹಾಗೆ ಮಾಡಿದ್ದೀನಿ. ಇಲ್ಲಿ ದೊಡ್ಡ ಪತ್ರೆ ಕೂಡ ಇದೆ ನೋಡಿ ಇಲ್ಲಿ.
ದೊಡ್ಡ ಪತ್ರೆ ಇದೆ. ನನಗೆ ಬೇಡ, ಇಲ್ಲಿ ದೊಡ್ಡ ಪತ್ರೆ ಎಲ್ಲ ಹೋಗುತ್ತೆ ಅಂತೇಳಿ ಬಿಡಿಸಿದ್ದೀನಿ. ಆ ಕಡೆಗಂತೂ ಫುಲ್ಲು ಮಲ್ಲಿಗೆ ಸಸಿಗಳು ಬಂದುಬಿಟ್ಟಿದ್ದಾವೆ ಫ್ರೆಂಡ್ಸ. ಇದು ಮಲ್ಲಿಗೆ ನೋಡಿ, ಎಲ್ಲ ಕಟ್ ಮಾಡಿದ್ದೀನಿ ನಾನು. ನೋಡಿ, ಇಲ್ಲಿ ಚಿಗುರು ಬಂದಿದೆ, ಈಗ ಕಟ್ ಮಾಡಿದ್ದೀನಿ. ಆದರೂ ಹುಳ ಹಿಡಿದಿದೆ, ಎಲ್ಲ ಕಟ್ ಮಾಡಬೇಕು ಈಗೂ ಕೂಡ. ಇನ್ನು ಮಳೆ ಚಳಿಗೆ ಹೂ ಬಿಡುತ್ತೆ ಅದಕ್ಕೆ ಜನವರಿ ಟೈಮಲ್ಲಿ. ಇಲ್ಲೆಲ್ಲ ಕಟ್ಟಬೇಕು ಚೆನ್ನಾಗಿ. ಅದಕ್ಕಾಗಿ ಅಲ್ಲಿ ಕೂಡ ನಾನು ಬಿಡಿಸಿದ್ದೀನಿ ಬೇಡ ಅಂಥೇಳಿ ಫ್ರೆಂಡ್ಸ. ನೋಡಿ, ಇಷ್ಟ ಆಗಿದೆ ಇವತ್ತು. ಈ ಕಡೆಗಂತೂ ತೆಗೆಸಿಲ್ಲ ನಾನು. ಯಾಕೆ ಅಂತಂದರೆ ಇಲ್ಲಿ ಗಿಡಗಳು ತುಂಬ ಅದಾವೆ ನೋಡಿ. ಇಲ್ಲಿ ಗುಳ್ಳ ಗಿಡ ಎಲ್ಲ ಹಚ್ಚಿವಲ್ಲ, ಹಾಳು ಮಾಡ್ತಾರೆ ಅವರು. ಇಲ್ಲಿ ಮೆಣಸಿನ ಸಸಿ ನಟ್ಟಿದ್ದೇವೆ, ಅದಕ್ಕೆ ಬೇಡ ಫ್ರೆಂಡ್ಸ್. ಅದಕ್ಕಾಗಿ ನಾನು ಬೇಡ ಅಣ್ಣ ಅಂತೇಳಿ ಈ ಕಡೆ ಬರಲಿಕ್ಕೆ ಬಿಟ್ಟಿಲ್ಲ. ಇಲ್ಲಿ ಗೊತ್ತೇ ಇದೆ, ತುಂಬ ಸತಿ ನೋಡ್ತೀರಿ, ಪುಲಾವ್ ಎಲೆ ಕೂಡ ಇದೆ. ಎಲ್ಲ ಹಾಳು ಮಾಡಿಬಿಡ್ತಾರೆ ಅಂತೇಳಿ ನನಗೆ ಗಿಡಗಳು ಹೋಗಿಸ್ಲಿಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಷ್ಟು ಒಂದು ಸಸಿ ಮೇಲೆ ಬರ್ಬೇಕಾದ್ರೆ ಎಷ್ಟು ದಿನ ಟೈಮ್ ತೊಗೊಂಡಿರ್ತೀವಲ್ಲ, ಅವು ತೊಗೊಂಡಿರ್ತಾವೆ, ಅದನ್ನು ಸಾಯಿಸೋದಂದ್ರಿ. ನೋಡಿ ಫ್ರೆಂಡ್ಸ, ಇಷ್ಟಿದೆ ಈಗ. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೆಸಿಪಿ ಏನಾದರೂ ತುಂಬ ಲೆಂತಿ ಆದರೆ ಯಾರೂ ನೋಡೋದಿಲ್ಲ ಫ್ರೆಂಡ್ಸ್, ಏನು ಸ್ಕಿಪ್ ಮಾಡಿ ನೋಡ್ತೀರಿ ಪ್ಲೀಸ್. ಅದಕ್ಕಾಗಿ ರೆಸಿಪಿ ಶೇರ್ ಮಾಡಲಿಕ್ಕೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನನಗೆ ಜಾಸ್ತಿ ಮಾತಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ, <laughs> ಸಾರಿ. ಇದು ಎಲ್ಲ ತೋಟ ಕ್ಲೀನ್ ಆಯ್ತಲ್ಲ, ಒಂಥರ ಖುಷಿ ಆಯಿತು. ಯಾಕೆ ಖುಷಿ ಅಂತೀರಾ? ಇತ್ತೀಚೆಗೆ ಹೆಬ್ಬಾವು ಜಾಸ್ತಿ ಆಗಿಬಿಟ್ಟಿತ್ತು ನಮಗೆ. ಮೊನ್ನೆ ಕೇಳಿದ್ವಿ, ಹೆಬ್ಬಾವ ಇಲ್ಲಿ ತುಳಸಿ ಕಟ್ಟೆ ಮುಂದೆ ಇತ್ತು. ನಾ ಇಲ್ಲಿ ಕೂತಿದ್ದೇನೆ, ತುಳಸಿ ಕಟ್ಟೆ ಅಲ್ಲಿದೆ ನೋಡಿ, ಅದು ತುಳಸಿ ಕಟ್ಟೆ ಮುಂದೆ ಇತ್ತು. ನಾವಂದ್ವಿ ತುಂಬ ದೊಡ್ಡ 18 ಅಡಿ ಇದೆ ಅಂತೆ. ಅದು ನೈಟ್ ಬಂದಿತ್ತು. ವಿಡಿಯೋ ಮಾಡ್ಲಿಕ್ಕೆ ಹೋದರೆ ಒಂಥರ ಬ್ಲ್ಯಾಕಾಗಿ ಬರೋದು, ಚೆನ್ನಾಗಿ ಬರ್ತಿರ್ಲಿಲ್ಲ, ವಿಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ನಾವು ಬರುವಾಗ ಲೇಟಾಗಿತ್ತು ಹೊರಗಡೆಯಿಂದ. ಅದಕ್ಕಾಗಿ ಕೇಳಿದರೆ ಹಿಡೀಲಿಕ್ಕೆ ಎಷ್ಟು ಕೇಳ್ತಾರೆ ಗೊತ್ತಾ ಫ್ರೆಂಡ್ಸ್? 1,000 ಅಂತೆ ಅದಕ್ಕೆ ಹಿಡೀಲಿಕ್ಕೆ. ಅಯ್ಯೋ ಅಂದೀವಿ ನಾವು, 1,000 ಕೊಟ್ಟು ಹೆಬ್ಬಾವು ಹಿಡಿಸ್ಬೇಕಾ ಫ್ರೆಂಡ್ಸ್? ಸೊಳ್ಳೆ ಕಡಿತಾಯಿದ್ದಾವೆ. ಅದಕ್ಕೆ ಬೇಡ ಬೇಡ ನಮ್ಮ ಮನೆಯವ್ರು ಹೇಳಿದ್ರು, 1,000 ಕೊಟ್ಟು ಹೆಬ್ಬಾವು ಹಿಡಿಸುವಂಥದ್ದು ಏನಿದೆ ಅದು. ಇಲ್ಲಿ ಎಲ್ಲ ಕಾಡೇ ಇದೆ ನೋಡಿ, ಹೋಗುತ್ತೆ ಅದ್ರ ಪಾಡಿಗೆ ಅದು ಅಂತಂದು ಸುಮ್ಮನೆ ಬಿಟ್ಟಿವಿ ಫ್ರೆಂಡ್ಸ. ಅದಕ್ಕಾಗಿ ನಮ್ಮ ಮನೆಯವ್ರು ಹೇಳಿದರು, ಬೇಡ ಹುಲ್ಲು ತೆಗಿಸ್ಬಿಡೋಣ ಅಂಥೇಳಿ. ಅದಕ್ಕೆ ಹುಲ್ಲು, ಸೊಳ್ಳೆ ನೋಡಿ ಗುಯ್ಯಿ ಅಂತ ಇದೆ, ಹುಲ್ಲು ತೆಗಿಸ್ಬಿಟ್ಟಿವಿ ಫ್ರೆಂಡ್ಸ. ಇದಷ್ಟು ನಾನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸಾರಿ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಏನೋ ಗೊತ್ತಿಲ್ಲ. ಅದು ಏನು ಜಾಸ್ತಿ ದೊಡ್ಡ ವಿಡಿಯೋ ಇಲ್ಲ ಫ್ರೆಂಡ್ಸ್. ಇದು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸಾಯಂಕಾಲ 5 ಗಂಟೆ ಆಗಿದೆ. ಮತ್ತು ನಾನೀಗ ನಮ್ಮ ಅಮ್ಮರ ಮನೆಗೆ ಹೋಗಬೇಕು. ಹಾಗಾಗಿ ಅಲ್ಲೇ ದೇವಸ್ಥಾನಕ್ಕೆ, ಅಮ್ಮರ ಮನೆಗೆ ಹೋಗಿ ವಾಪಸ್ ದೇವಸ್ಥಾನಕ್ಕೆ ಬಂದು ಮನೆಗೆ ಬರಬೇಕು, ಲೇಟ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ ಅಲ್ವಾ ಫ್ರೆಂಡ್ಸ?